ಶಿಡ್ಲಘಟ್ಟ ತಾಲ್ಲೂಕಿನ ಮಳ್ಳೂರು ಬಳಿಯ ಶ್ರೀ ಸಾಯಿನಾಥ ಜ್ಞಾನ ಮಂದಿರದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜೆ, ಹೋಮ ಕಾರ್ಯಕ್ರಮಗಳನ್ನು ಮಾಡಲಾಯಿತು. ದೇವಾಲಯದಲ್ಲಿ ಭಕ್ತಾದಿಗಳಿಗೆ ವೈಕುಂಠ ಏಕಾದಶಿ ಹಾಗೂ ಸಪ್ತದ್ವಾರ ದರ್ಶನ, ಪ್ರಸಾದ, ಮುತ್ತೈದೆಯರಿಗೆ ಬಳೆ ತೊಡಗಿಸುವ ಕಾರ್ಯಕ್ರಮವನ್ನು ಮಾಡಲಾಗಿತ್ತು.
ತ್ವದೀಯಪಾದಾಬ್ಜ ಸಮಾಶ್ರಿತಾನಾಂ ತ್ವಚ್ಚಾಯಮಾಕರೋತು. ಉಪಾಸನಾ ದೈವತ ಸಾಯಿನಾಥ ಸಮೈವ ಯೋಪಾಸನೀಯಾತ್ಮಸ್ಯ ನಮೇ ಮನೋ ಮೇ ತವ ಪಾದಯುಗ್ಮೇ ಭೃಂಗೋ ಯದಾಬ್ಧೇ ಮಕರಂದಲುಬ್ಧಃ ಅನೇಕ ಜನ್ಮಾರ್ಜಿತ ಪಾಪ ಸಂಚಯೋ ಭವೇನ್ಮಲಾತ್ಮ ಸರೋಜ ದರ್ಶನ ಕ್ಷಮಸ್ವ ಸರ್ವಾನಪರಾಧಂ ವಾ ಶ್ರವಣನಯನಂ ವಾ ಮಾನಸಮಾಪರಾಧಂ ವಿಹಿತಂ ದುರಿತಂ ವಾ ಸರ್ವಮೇತತ್ ಕ್ಷಮಸ್ವ. ಜಯ ಜಯ. ಕಳೆಯುವಂತಹ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೋಬೇಕು ಅಂತ ತಮ್ಮಲ್ಲಿ ಸವಿನಯವಾಗಿ ದರ್ಶನಕ್ಕೆ ಪ್ರಾಪ್ತಿಯಾಗ್ತದೆ. ದಯವಿಟ್ಟು ನೂಕು ನುಗ್ಗಲು ಮಾಡಬೇಡಿ. ಫಸ್ಟ್ ಅಲ್ಲಿ ಇರುವಂತವ್ರು ಹೋಗ್ತಾರೆ, ಅಲ್ಲಿಂದ ನಿಧಾನವಾಗಿ ಹೋಗೋಣ ಅಂತ ಹೇಳ್ತಾ, ಮತ್ತೆ ಈ ದಿನದ ಕಾರ್ಯಕ್ರಮಗಳಲ್ಲಿ ಬೆಳಗ್ಗೆ 4:35ವರೆಗೂ ಕಾರ್ಯಕ್ರಮಗಳು ನಡ್ಕೊ ಬರ್ತಾ ಇದೆ. ಮೊದಲನೇದಾಗಿ ವಿಜಯಪುರದ ರೇಣುಕಾ ಯಲ್ಲಮ್ಮ ಮಾತಾ ಸೇವಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಈಗ ಮಧ್ಯಾಹ್ನದ ಆರತಿಯ ನಂತರ ಚಿಕ್ಕಬಳ್ಳಾಪುರದ ಶ್ರೀನಿವಾಸ ಭಜನಾ ಮಂಡಳಿಯವರ ಕಾರ್ಯಕ್ರಮ ನಡೆಸ್ಕೊಡೋದಕ್ಕೆ ನಮ್ಮ ಮಾತೆಯರು ಬಂದಿದ್ದಾರೆ. ಅವರು ಆರತಿಯ ನಂತರ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಈಗ ಬಾಬಾರವರಿಗೆ ಆರತಿ ಆಗುತ್ತೆ. ಆರತಿ ಆಗಿದೆ, ಪಂಚಾರತಿಗಳಾಗ್ತದೆ. ದಯವಿಟ್ಟು ಕಣ್ತುಂಬ್ಕೋಬೇಕು ಅಂತ ತಮ್ಮಲ್ಲಿ.
ಜೈ ಜೈ ಸಾಯಿ, ಜೈ ಜೈ ಸಾಯಿ ನಮೋ ನಮೋ, ಸದ್ಗುರು ಸಾಯಿ ನಮೋ ನಮೋ, ಓಂ ಸಾಯಿ ನಮೋ ನಮೋ, ಶ್ರೀ
ಓಂ ಸಾಯಿರಾಮ್. ಸರ್ವೇ ಜನ ಸುಖಿನೋ ಭವಂತು. ಪ್ರತಿಯೊಬ್ಬರಿಗೂ ವೈಕುಂಠ ಏಕಾದಶಿಯ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರೂ ನಗನಗ್ತಾ ಆನಂದವಾಗಿ ಸಂತೋಷವಾಗಿ ಇರಬೇಕು ಅಂತ ಈ ವೈಕುಂಠ ಏಕಾದಶಿಯಲ್ಲಿ ನಿನ್ನೆಯಿಂದ, ಅಂದರೆ 29ನೇ ತಾರೀಕು ಸಂಜೆಯಿಂದ ವಿಶೇಷವಾಗಿ ಹೋಮಗಳು ನಡೆಯಿತು. ಇಲ್ಲಿ ಸುದರ್ಶನ ಹೋಮ, ಮಹಾವಿಷ್ಣು ಹೋಮ ಹಾಗೂ ಸಾಯಿ ಹೋಮ, ಗಣಹೋಮ, ಅಯ್ಯಪ್ಪ ಸ್ವಾಮಿ ಹೋಮ, ಸುಬ್ರಹ್ಮಣ್ಯ ಸ್ವಾಮಿ ಹೋಮ, ಈಶ್ವರ ಸ್ವಾಮಿ ಹೋಮ, ಹಾಗೆ ಲಕ್ಷ್ಮೀ ನಾರಾಯಣ ಹೃದಯ ಹೋಮ ತುಂಬ ವಿಶೇಷವಾಗಿ ನಡೀತು. ಇಂದು ಬೆಳಿಗ್ಗೆ 4 ಗಂಟೆಯಿಂದ ತುಂಬ ವಿಶೇಷವಾಗಿ ಪೂಜೆಗಳು ನಡೆದು ವೈಕುಂಠ ದ್ವಾರ ತೆರೆಯಿತು. 4 ಗಂಟೆಗೆ ಸರಿಯಾಗಿ ವೈಕುಂಠ ದ್ವಾರವನ್ನು ತೆರೆದು ವೈಕುಂಠಕ್ಕೆ ಪ್ರವೇಶವಾಗಿ ವೈಕುಂಠಕ್ಕೆ ಪ್ರವೇಶವಾಗಿ ವೈಕುಂಠದಲ್ಲಿ ಭಗವಂತನನ್ನ ನೋಡಿ ಭಗವಂತನ ಆಶೀರ್ವಾದವನ್ನ ಪಡಿಬೇಕೆಂದು ಎಲ್ಲ ಪೂಜೆಗಳು ನಡೆದು ಸ್ವಾಮಿಯವರ ಕಡೆಯಿಂದ ಶ್ರೀನಿವಾಸ ಗದ್ಯ ಪಠನೆ ಮಾಡಿ, ಶ್ರೀನಿವಾಸ ಗದ್ಯ ಪಠನೆ ಆದ ನಂತರ ಮಹಾಮಂಗಳಾರತಿ ಮಾಡಿ ಎಲ್ಲ ಭಕ್ತರಿಗೆ ದರ್ಶನವನ್ನು ನೀಡಲಾಯಿತು. ಭಕ್ತರು ಸಾವಿರಾರು ಜನ ಬಂದು ದೇವರನ್ನ ವೀಕ್ಷಿಸ್ತಾ ಇದ್ದಾರೆ, ದೇವರ ಆಶೀರ್ವಾದವನ್ನ ಪಡಿತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಆ ಭಗವಂತ ಆಯುರ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಸಂತೋಷ, ಬೆಳೆ, ಮಳೆ, ಗಾಳಿ ಎಲ್ಲ ಕೊಡಲಿ ಎಂದು ಎಲ್ಲರೂ ಬೇಡ್ತಾ ಇದ್ದಾರೆ. ಎಲ್ಲರಿಗೂ ಭಗವಂತ ಖಂಡಿತವಾಗಿ ಈ ವರ್ಷವೂ ನೀಡಿದ್ದಾರೆ, ಇನ್ನು ಮುಂದೆನೂ ಹಾಗೆ ಕೊಡ್ತಾರೆ ಅಂತ ನಂಬ್ತಾ ದೇವರಲ್ಲಿ ಪ್ರತಿಯೊಬ್ಬರಿಗೂ ನಂಬಿಕೆ ಇರಲಿ. ದೇವರನ್ನ ಪ್ರೀತಿಸಿ, ಪೂಜಿಸಿ, ತಂದೆ ತಾಯಿಗಳನ್ನ ಪ್ರೀತಿಸಿ, ಗೌರವಿಸಿ, ಹಾಗೆ ಹಿರಿಯರನ್ನ ಪೂಜಿಸಿ, ಹಿರಿಯರನ್ನ ಚೆನ್ನಾಗಿ ಸಂತೋಷವಾಗಿ ಮಾತನಾಡಿ ಎಲ್ಲರೂ ಆನಂದವಾಗಿ ಇರಿ. ಎಲ್ಲರೂ ನಗ್ನಗ್ತಾ ಇರ್ತೀರಾ. ಓಂ ಸಾಯಿರಾಮ್. ಸರ್ವೇ ಜನೋ ಸುಖಿನೋ ಭವಂತು. ಅವರ ತಂಡದವರು ಭಜನೆ ಮಾಡ್ತಾ ಇದ್ದಾರೆ. ಹಾಗೆ ಮತ್ತೆ ಈಗ ಹೆಣ್ಣು ಮಕ್ಕಳು ಈಗ ಚಿಕ್ಕಬಳ್ಳಾಪುರದಿಂದ ಬಂದು ಅವರು ಸಹಿತ ಭಜನೆ ಮಾಡ್ತಾ ಇದ್ದಾರೆ. ಮತ್ತೆ ಒಂದು ವಿಶೇಷ ಏನಂದ್ರೆ, ವೆಂಕಟಸ್ವಾಮಿ ಮತ್ತು ಅವರ ಮಗ ಮಂಜುನಾಥ್ ಅವರು ತಂಡದ ಅವರ ಕುಟುಂಬದವರು ಎಲ್ಲ ಬಂದಂಥ ಹೆಣ್ಣು ಮಕ್ಕಳಿಗೆ ಬಳೆ ಉಚಿತವಾಗಿ ನೀಡ್ತಾ ಇದ್ದಾರೆ. ಅದೊಂದು ಖುಷಿ ಆಗ್ತಾ ಇದೆ. ಈ ಒಂದು ಸನ್ನಿಧಿಯಲ್ಲಿ ಇದು ಮೂರನೇ ಸಾರಿ ಅವ್ರು ಕೊಡ್ತಾ ಇದ್ದಾರೆ. ಅದು ಆ ಭಗವಂತ ಅವ್ರಿಗೂ ಸಹಿತ ಒಳ್ಳೆಯದನ್ನು ಮಾಡಲಿ ಅಂತ ಬೇಡ್ತಾ, ಹಾಗೆ ಈಗ ಪ್ರತಿಯೊಬ್ಬರಿಗೂ, ಪ್ರತಿ ಭಕ್ತರಿಗೂ ದೇವಸ್ಥಾನದಲ್ಲಿ ಲಡ್ಡು ಪ್ರಸಾದ ಇದೆ, ಮಹಾಪ್ರಸಾದ ಇದೆ, ಎಲ್ಲರೂ ಸ್ವೀಕರಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಆನಂದವಾಗಿರಲಿ ಎಂದು ಈ ಕಾರ್ಯಕ್ರಮ ನಾವು ಪ್ರತಿ ವರ್ಷನೂ ಹಮ್ಮಿಕೊಳ್ತಾ ಇದ್ದೀವಿ. ಹಾಗೆ ಎಲ್ಲರೂ ಆನಂದವಾಗಿರಿ. ಓಂ ಸಾಯಿರಾಮ್.